ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಸಿ ಎನ್ ಆರ್ ಕಾಲೇಜಿನ ಕಾವೇರಿ ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕ. ಶ್ರೀರಾಮನಗರ ಇಲ್ಲಿನ ಚಿಲುಕೂರಿ ನಾಗೇಶ್ವರರಾವ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿ ಕಾವೇರಿ ನಾಲ್ಕನೇ ಸೆಮಿಸ್ಟರ್ನ ಸಾಮಾನ್ಯ ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದು ವಿಶೇಷ ಸಾಧನೆ ಮಾಡಿ ಕಾಲೇಜಿಗೆ ಹಾಗೂ ಗ್ರಾಮಕ್ಕೆ ಕೀರ್ತಿ ತಂದಿದ್ದಾರೆ. ಈ ವೇಳೆ ಕಾಲೇಜಿನ ಪ್ರಾಚಾರ್ಯ ಪ್ರಾಂಶುಪಾಲರಾದ ಕರಿಗೂಳಿ ಅವರು ನಮ್ಮ ಸಿಬಿಎಸ್ ಟಿವಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಸಾಮಾನ್ಯ ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕ ಪಡೆದ ವಿದ್ಯಾರ್ಥಿನಿ ಕಾವೇರಿ ಹಾಗೂ ಬಿ ಕಾಂ ಆರನೇ ಸೆಮಿಸ್ಟರ್ನ ಡಿಜಿಟಲ್ ಮಾರ್ಕೆಟಿಂಗ್ ವಿಷಯದಲ್ಲಿ ಐವತ್ತಕ್ಕೆ ಐವತ್ತು ಅಂಕಗಳನ್ನ ಪಡೆದ ಅಖಿಲಾಂಡೇಶ್ವರಿಗೆ ಕಾಲೇಜಿನ ಸಿಬ್ಬಂದಿ ಹಾಗೂ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ತಿಳಿಸಿದರು. ಈ ವೇಳೆ ವಿದ್ಯಾರ್ಥಿನಿ ಕಾವೇರಿಗೆ ಸನ್ಮಾನಿಸಿ ಗೌರವಿಸಲಾಯಿ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶಾಂತಪ್ಪ, ಉಪಾಧ್ಯಕ್ಷೆ ಹುಸೇನ್ ಬಿ, ಗ್ರಾಮ ಪಂಚಾಯತ ಸದಸ್ಯರಾದ ಮೆಹಬೂಬ್, ರಾಮಕೃಷ್ಣ ರಾಜು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ನಾಗೇಶ್ ಕುರ್ಡಿ, ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಹಮದ್ ರಫಿ, ಆರೋಗ್ಯ ನಿರೀಕ್ಷಣಾಧಿಕಾರಿ ಗುರುರಾಜ್ ಎಚ್ಎಂ, ಗ್ರಾಪಂ ಎಸ್ಡಿಎ ಭಜಂತ್ರಿ ಮಂಜುನಾಥ, ಕಾಲೇಜು ಸಿಬ್ಬಂದಿಗಳಾದ ವಿರೂಪಾಕ್ಷಿ, ಶಶಿಕುಮಾರ್, ರವಿಕುಮಾರ್, ಸಾರ್ಫಾರಾಜ್ ಅಹಮದ್, ವೀರೇಶ್, ಶಂಕ್ರಪ್ಪ ಎಂ, ಜಾಬೀನಾ ಬೇಗಂ, ವಿನಾಯಕ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿ, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಕಾಲೇಜು ವಿದ್ಯಾರ್ಥಿಗಳಿದ್ದರು.
ಕ್ಲೋಸ್ ಬರ್ರಿ ಸರ್. ಕನ್ನಡ ಸರ್ ಯಾರು ಸರ್ ಇಲ್ಲಿ? ಕನ್ನಡ ಸರ್.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕಾಗಿ ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತಹ ಶಾಂತಪ್ಪ ಸರ್ ಅವ್ರಿಗೂ ಹಾಗೂ ಹುಸೇನ್ ಮೇಡಮ್ ಹುಸೇನ್ ಬಿ ಮೇಡಮ್ ಅವ್ರಿಗೂ, ಅದೇ ರೀತಿ ರಫೀಕ್ ಸರ್ ಅವ್ರಿಗೂ ಹಾಗೂ ಆ, ನಮ್ಮ ಪಂಚಾಯತಿ ಅಧ್ಯಕ್ಷ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಾದಂತಹ ನಾಗೇಶ್ ಕೋಟೆ ಅವ್ರಿಗೂ ನಮ್ಮ ಕಾಲೇಜಿನ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲ ಸರ್, ಇದು ತೀರ್ಮಾನ.
ಸೊ ಇಂತಹ ಸಂದರ್ಭ ಸಂದರ್ಭದಲ್ಲಿ ನಾವು ಅವರಿಗೆ ಸನ್ಮಾನ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕೂಡ ಖುಷಿಯಿಂದ ನಾವು ಆ ಕೆಲಸವನ್ನ ಮಾಡ್ತಾ ಇದ್ವಿ. ಮೊದಲನೇದಾಗಿ ಅಧ್ಯಕ್ಷರಿಗೆ ಮೊದಲನೇದಾಗಿ ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಶಾಂತಪ್ಪ ಅವರಿಗೆ ಡಾಕ್ಟರ್ ಸರ್ಫರಾಜ್
ತೆಗೀರಿ ಸರ್. ಸರ್ ನೋಡಿ ಸರ್, ಏನು ನೋಡಿ.
ಅವರಿಗೆ ಗ್ರಾಮ
ಇಲ್ಲ ಇಲ್ಲ,
ಉಪಾಧ್ಯಕ್ಷರಾದಂತಹ ಹುಸೇನ್ ಬಿ ಮೇಡಮ್ ಅವರಿಗೆ ನಮ್ಮ ಕಾಲೇಜಿನ ಶಾಂತಮ್ಮ ಅವರು ಬಂದು ಸನ್ಮಾನ ಮಾಡಬೇಕು.
ನಮ್ಗೆ ಅಧ್ಯಕ್ಷ ಆಗ್ಬೇಕಂತ ಆಸೆ ಇತ್ತು ಅವತ್ತು.
ಶಾಂತಮ್ಮ
P D F ಈ ಪಿ ಡಿ ಎಫ್ ಸಪ್ರೇಟ್.
ಜವಾಬ್ದಾರಿ ಜಾಸ್ತಿ ಆಯ್ತು ಈಗ.
ಹಾಗೂ ಎನ್ ಎಸ್ ಎಸ್ ನ ಸಂಚಾಲಕರಾದಂತಹ ವೀರೇಶ್ ಸರ್ ಅವರನ್ನು
ಅಕ್ಟೋಬರ್ ಎರಡರವರೆಗೆ ಸ್ವಚ್ಛತಾ ಸಪ್ತಾಹವನ್ನು ಹಮ್ಮಿಕೊಂಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಈ ಒಂದು ಕಾರ್ಯಕ್ರಮದಲ್ಲಿ ಚಿಲ್ಕೂರು ನಾಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಆವರಣದಲ್ಲಿ ಹಮ್ಮಿಕೊಂಡ ಈ ಕಾರ್ಯಕ್ರಮದ ಉಪಸ್ಥಿತರಿರುವ ಈ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀ ಕರಿಗುಳಿ ಸರ್ ಅವರೇ, ಹಾಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತ ದಿನ ಸ್ವಚ್ಛಾಗ್ರಹಿ ಅಂತ ಹೇಳಿ ನಮ್ಮ ಸಿ ಒ ರಾಮಚಂದ್ರ ಸರ್ ಇದ್ದಾಗ ನಾವು ಪ್ರಾರಂಭ ಮಾಡಿದ್ವಿ ಈ ಕಾರ್ಯಕ್ರಮಗಳನ್ನು. ಇದು ಸ್ವಚ್ಛತೆ ಅಂದ್ರೆ ಇದು ಯಾರೋ ಒಬ್ಬರ ಕರ್ತವ್ಯ ಅಲ್ಲ. ಈ ಪಂಚಾಯತಿಯವರು ಬಂದು ಮಾಡ್ತಾರೋ ಅಥವಾ ಯಾರಾದರೂ ಪೌರ ಕಾರ್ಮಿಕರು ಬಂದು ಕೆಲಸ ಮಾಡಬೇಕು ಅಂತ ನಾವು ನಿರೀಕ್ಷೆ ಮಾಡುವಂಥದ್ದಲ್ಲ. ಇವತ್ತು ನಮ್ಮ ಸುತ್ತಮುತ್ತ ನಮ್ಮ ಮನೆಗಳು ಮತ್ತೆ ನಮ್ಮ ಪರಿಸರ ಸ್ವಚ್ಛವಾಗಿಟ್ಕೊಂಡ್ರೆ ಅದು ಆರೋಗ್ಯಕರ ಪರಿಸರ. ಇವತ್ತು ಎಲ್ಲ ಏನಿದೆ ಪಂಚಭೂತಗಳಂತ ಕರಿತೀವಿ, ಗಾಳಿ, ನೀರು, ಭೂಮಿ, ಬೆಂಕಿ, ಆಕಾಶ, ಇವೆಲ್ಲವೂ ಕೂಡ ಅಂದ್ರೆ ಈ ನಾಲ್ಕು ಕೂಡ ನಾವು ಮಲಿನ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಮಲಿನ ಆದ ಮಾತ್ರ ಬೆಂಕಿಗೆ ಆಹುತಿ ಆಗುವಂಥದ್ದು ಅದು ತಥ್ಯ. ಯಾಕಂತಂದ್ರೆ ಎಂತೆಂಥ ಡೈನೋಸಾರ್ಸ್ ಕೂಡ ಪಳವಳಿಕೆಯಲ್ಲಿ ಅಳೆದು ಹೋಗಿವೆ. ಅಂಥದ್ದು ಈ ಮನುಷ್ಯನಿಗೆ ಪ್ರಕೃತಿ ಅವಸರವಿದೆ ವಿನಃ ಪ್ರಕೃತಿಗೆ ಮನುಷ್ಯ ಅವಶ್ಯಕತೆನೇ ಇಲ್ಲ. ನಾವಿಲ್ಲ ಅಂದ್ರೆ ಅದು ಪ್ರಕೃತಿ ಬೆಳೀತದೆ. ಹಾಗಾಗಿ ನಾವು ಏನಪ್ಪಾ ಅಂತಂದ್ರೆ ಈಗ ಸ್ವಚ್ಛತೆ ಕಾಪಾಡಿಕೊಳ್ಳುವಂತ ಜವಾಬ್ದಾರಿ ನಮ್ದು. ಹಾಗೆ ಏಕ ಬಳಕೆಯ ಪ್ಲಾಸ್ಟಿಕ್ ಅನ್ನ ನಾವು ಸಂಪೂರ್ಣವಾಗಿ ನಿಷೇಧ ಮಾಡ್ಬೇಕು. ಯಾಕಂತಂದ್ರೆ ಪ್ಲಾಸ್ಟಿಕ್ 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 ಅಂತಂದ್ರೆ ಇವತ್ತು ಮೀನ ಮೀನ ಆರೋಗ್ಯಕರವಾದ ಆಹಾರ ಅಂತಾರೆ, ಒಮೆಗಾ ತ್ರೀ ಅದರಲ್ಲಿ ಆಂಟಿ ಆಸಿಡ್ಸ್ ಇರ್ತವೆ. ಆ ಮೀನಲ್ಲಿ ಕೂಡ ಇವತ್ತು ಅಂದ್ರೆ ಪ್ಲಾಸ್ಟಿಕ್ ಕಣಗಳು ಕೂಡ ಇದಾವೆ ಅನ್ನೋದು ಇವತ್ತು ಒಂದು ಸರ್ವೆ ಹೇಳ್ತಾ ಇದೆ. ಹಾಗೆ ಕರ್ನಾಟಕದಾದ್ಯಂತ ಹನ್ನೆರಡು ನದಿಗಳು, ತುಂಗಭದ್ರಾ, ತುಂಗಭದ್ರಾ, ಕಾವೇರಿ, ಕೃಷ್ಣ, ಇವೆಲ್ಲಾ ನದಿಗಳು ಕೂಡ ಕೂಡ ಹನ್ನೆರಡು ನದಿಗಳು ಕೂಡ ಇವತ್ತು ಕುಡಿಯುವ ಹಂತದಲ್ಲಿ ಇಲ್ಲ ನೀರು. ಇವತ್ತು ಫಿಫ್ಟಿ ಏನ್ ಟಿ ಡಿ ಎಸ್ ಕುಡಿಯುವ ನೀರಿಂದ ಫಿಫ್ಟಿ ಟಿ ಡಿ ಎಸ್ ಇದ್ರೆ ನಾವು ಮಾಡ್ರೇಟ್ ಅಂತ ಹೇಳ್ತೀವಿ. ಹಾಗೆ ಅದು ಫಿಫ್ಟಿ ದಾಟಿ ಹೋಗ್ತಾ ಇದೆ. ನದಿಗಳ ಯಾವುದೇ ಕಾಲುವೆಗಳಲ್ಲಿ ನಾವು ನೀರು ಕುಡಿಯುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಇಲ್ಲ ಇವತ್ತು. ಇದೆಲ್ಲದಕ್ಕೂ ಕಾರಣ ಮನುಷ್ಯನೇ, ಮನುಷ್ಯ ಒಂದು ದುರಾಸೆನೇ ಇವತ್ತು ಏನು ಅರಣ್ಯ ನಾಶ, ಆಮೇಲೆ ಎಲ್ಲದೂ ಕೂಡ. ಇವತ್ತು ನನ್ನ ಮನೆ ಒಂದು ಸ್ವಚ್ಛ ಇದ್ರೆ ಸಾಕು, ರಸ್ತೆ ಹೇಗಿದ್ರೇನು, ಚರಂಡಿ ಆಗಿದ್ರೇನು, ಅಥವಾ ಕಾಲುವೆ ಆಗಿದ್ರೇನು ಅನ್ನೋ ಒಂದು ಏನು ನಿಸ್ಸಾರ ನಿಸ್ಸಾರ ಮನಸ್ಥಿತಿ ಏನಿದೆ ಅದಕ್ಕೆಲ್ಲ ಕಾರಣ. ಹಾಗಾಗಿ ನಾವೇನು ಈಗ ನಾವು ಒಂದು ರೀತಿ ಒಂದು ಒಳ್ಳೆಯ ವಾತಾವರಣನ ಅನುಭವಿಸಿ ಹೋಗ್ತಾ ಇದೀವಿ. ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿ ಯಾವ ಒಂದು ಪರಿಸರನ ಬಿಟ್ಟು ಹೋಗ್ತಾ ಇದೀವಿ ಅನ್ನೋದು ಪ್ರಶ್ನೆ ನಾವೆಲ್ಲರೂ ನಾವು ಮಾಡ್ಕೋಬೇಕು. ಇವತ್ತು ಹದಿನಾಲ್ಕು ವರ್ಷದ ಪೋರಿ Greta Thunberg how dare you ಅಂತ ಹೇಳಿ ಯುನೈಟೆಡ್ ನೇಷನ್ ನ ಪ್ರಶ್ನೆ ಮಾಡಿದ್ರೆ, ನೂರಾರು ವರ್ಷದ ಹಿರಿಯ ಜೀವಿ ನಮ್ಮ ಸಾಲುಮರದ ತಿಮ್ಮಕ್ಕ ವೆಂಟಿಲೇಟರ್ ಮೇಲೆ ಇದ್ರು ಕೂಡ ಪರಿಸರ ಕಾಳಜಿ ವಹಿಸ್ತಾ ಇದ್ದಾಳೆ ಅಂದ್ಮೇಲೆ ನಾವು ಏನೆಲ್ಲ ಮಾಡ್ಬೋದು ಅನ್ನೋದು ನಮಗೆ ಮತ್ತೆ ಒಂದು ಇನ್ನೊಂದು ಗಟ್ಟಿಯಾದಂತ ಪ್ರಶ್ನೆ, ಒಂದು ನಿಲುವು ನಾವೆಲ್ಲರೂ ತೆಗೆದುಕೊಳ್ಬೇಕು. ಇವತ್ತು ಏನ್ ಮಾಡ್ಬೇಕು ಸರ್, ನಾವ್ ಒಬ್ರೇ ಇದೀವಿ ನಾವ್ ಒಬ್ರೇ ಇದೀವಿ ಅಂತ ಅನ್ಕಂಡ್ರೆ ಒಬ್ರೇ ಇದೀವಿ ಅಂತ ಅನ್ಕೊಳ್ಬೇಡ್ರಿ. ಯಾಕಂತಂದ್ರೆ ಇವತ್ತು ಗ್ರೇಟಾ ಥನ್ಬರ್ಗ್ ಒಬ್ರೇ, ಮಹಾತ್ಮ ಗಾಂಧೀಜಿ ಅವರೊಬ್ರೆ, ಸುಭಾಷ್ ಚಂದ್ರ ಬೋಸ್ ಒಬ್ರೇ, ಆ ನಂತರ ನಿಮಗೆ ಆ ದಶರಥ್ ಮಾಂಜಿ ಅಂತ ಹೇಳಿ ಇಪ್ಪತ್ತೆರಡು ವರ್ಷಗಳ ಕಾಲ ಗುಡ್ಡ ಕಡ್ದು, ಒಬ್ಬನೇ ಗುಡ್ಡ ಕಡ್ದು ಐವತ್ತೆರಡು ಕಿಲೋಮೀಟರ್ ರಸ್ತೆಯನ್ನ ಒಂದು ಕಿಲೋಮೀಟರ್ ರಸ್ತೆಯನ್ನಾಗಿ ಮಾಡಿದ್ರೆ. ಯಾಕಂದ್ರೆ ಅವ್ರ ಹೆಣ್ಮಕ್ಳು, ಅವ್ರ ವೈಫ್ ಡೆಲಿವರಿ ಆಗ್ಬೇಕಾದ್ರೆ ಆ ಗುಡ್ಡ ಎಲ್ಲ ದಾಟ್ಕೊಂಡು ತಿರ್ಕೊಂತ ಹೋದಾದ್ರೆ ಅವ್ರು ತೀರ್ಕೊಂತಾರೆ. ಅವ್ರ ನೆನಪಿಗಾಗಿ ದಶರಥ್ ಮಾಂಜಿ ಅವರು ಗುಡ್ಡ ಕಡ್ದು ಇಪ್ಪತ್ತೆರಡು ವರ್ಷಗಳ ಕಾಲ ಮನುಷ್ಯ ಮನಸ್ಸು ಮಾಡಿದ್ರೆ ಏನೋ ಅಸಾಧ್ಯ ಇಲ್ಲ, ಅಸಾಧ್ಯವಾದ ಯಾವುದು ಇಲ್ಲ ಅಂತ ಹೇಳಿ ಇದು ನೆನಪಾಗುತ್ತೆ. ಹಾಗೆ ನೀವು ಸಾಲುಮರದ ತಿಮ್ಮಕ್ಕರ್ ಇರ್ಬೋದು, ಆಮೇಲೆ ಗಾಯತ್ರಿ ಗೌಡ ಅವರು ಇರ್ಬೋದು, ಎಲ್ಲ ಪದ್ಮಶ್ರೀ ಪುರಸ್ಕೃತರು, ಅಂದ್ರೆ ಸಸಿ ನೆಟ್ಕಂತ ದಾರಿಪಲ್ಲೆ ರಾಮಯ್ಯ ಇರ್ಬೋದು, ಹಾಗೆ ನಮ್ಮ ಜಾದವ್ ಪೇಯಂಗ್ ಅಂತೇಳಿ ಹದಿಮೂರು ನೂರು ಎಕರೆ ಅಡವಿನೇ ಬೆಳೆಸಿದ್ದಾರೆ. ಅದು ಒಂದೆರಡು ಗಿಡ. ಈಗ ನಾವೇನಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಮತ್ತು ಪಂಚಾಯತಿಯಿಂದ ಮತ್ತೆ ನಮ್ ಕ್ಲೀನ್ ಅಂಡ್ ಗ್ರೀನ್ ಫೋರ್ಸ್ ಅವರೆಲ್ಲ ಏನು ಸಸಿಗಳ ನೆಟ್ಟು ನಾವು ಬೆಳೆಸಿದೀವಿ. ನಾವೇನು ಬೆಳೆಸಿದೀವಿ ಈ ಪರಿಸರನ, ಈಗ ಹೊರಗಡೆ ಎಷ್ಟು ಬಿಸಿಲಿದ್ರು ಕೂಡ ಇಲ್ಲಿ ಒಂದು ಎರಡು ಡಿಗ್ರಿ ಕಡಿಮೆ ಇರುತ್ತೆ. ಹಾಗಾಗಿ ಈ ಪರಿಸರ ಒಂದು ಕಾಪಾಡಿಕೊಳ್ಳುವಂತ ಜವಾಬ್ದಾರಿ ನಮ್ಮೆಲ್ಲರದು. ಹಾಗೆ ನೀವೆಲ್ಲರೂ ಕೂಡ ಮೊಟ್ಟ ಮೊದಲೇ ಮಾಡುವಂತ ಕೆಲಸ ಅಂದ್ರೆ ಪ್ಲಾಸ್ಟಿಕ್ ನ ಮುಟ್ಟಕ್ ಹೋಗ್ಬಿಡ್ರಿ. ಅದೊಂಥರ ಪ್ಲಾಸ್ಟಿಕ್ ದೆವ್ವ ಅಂತಾನೆ ಹೇಳ್ಬಿಡ್ರಿ. ಯಾವ್ದೋ ಮೈಕ್ರೋ ಪ್ಲಾಸ್ಟಿಕ್ ಥರ್ಟಿ ಮೈಕ್ರಾನ್ಗಿಂತ ಪ್ಲಾಸ್ಟಿಕ್ ಅಂದ್ರೆ ರೀಸೈಕಲ್ ಆಗ್ಲಾರ್ದಂತ ಪ್ಲಾಸ್ಟಿಕ್ ಅನ್ನ ಮುಟ್ಬಾಡ್ರಿ. ಹಾಗೆ ಒಂದು ಸಸಿಯನ್ನ ನೆಟ್ಟು ಬೆಳೆಸ್ರಿ ಪ್ರತಿಯೊಬ್ಬರು ಕೂಡ. ಇವತ್ತು ನೀವು ಮುನ್ನೂರು ಜನ ಇದ್ರಿ ಅಂದ್ರೆ ಮುನ್ನೂರು ಬರ್ತ್ಡೇಗಳಿಗೆ ಕೇಕ್ ಮಖಕ್ಕೆ ಹಚ್ಕೊಳ್ಳುವಂತ ಕೆಲಸ ದಯಮಾಡಿ ನೀವು ಕೈ ಮುಗಿದು ಕೇಳ್ಕೊಂತೀನಿ, ನೀವು ಯಾರು ಮಾಡ್ಬೇಡ್ರಿ. ತಿನ್ನೋದಾದ್ರೆ ನೀವು ಆನಂದವಾಗಿ ತಿನ್ರಿ, ಅದನ್ನ ಚೆಲ್ಲೋದು ಅದು ಮಾಡ್ಬೇಡ್ರಿ. ಒಂದು ಸಸಿ ನೆಟ್ಟು ಬೆಳೆಸ್ರಿ. ಹಾಗೆ ನೀವು ಏನ್ ಮಾಡೋ ಕರ್ತವ್ಯ, ವಿದ್ಯಾ ವಿದ್ಯಾರ್ಥಿ ಅಂದ್ರೆ ವಿದ್ಯಾನ ಆರ್ತಿಸುವವನು. ನೀವು ಪ್ರತಿದಿನ ಕಾಲೇಜಿಗೆ ಬಂದು ಇಲ್ಲಿ ಏನ್ ನಡೀತಾ ಇದೆ ನೋಡ್ಕೊಂಡು ಹೋದ್ರೆ, ಇವತ್ತೆಲ್ಲ ನಾವೇನ್ ಕುಂತೀವಲ್ಲ, ನಾವೆಲ್ಲ ಯಾರು ಶ್ರೀಮಂತರ ಮಕ್ಕಳಲ್ಲ, ನಿಮ್ಮಂಗೆ ಬಡತನದಿಂದ ಹುಟ್ಟಿದಂತ ತಂದೆ ತಾಯಿ ಮಕ್ಕಳು ಬಡತನದಲ್ಲೇ ಬೆಳೆದೀವಿ, ನಾವೆಲ್ಲರೂ ಕೂಡ ಸಾಧನೆ ಮಾಡೀವಿ. ಅಂದ್ರೆ ನಾನು ಗೌರ್ಮೆಂಟ್ ನೌಕರಿ ಕ್ರ್ಯಾಕ್ ಮಾಡಿರ್ಬೋದು, ಆದ್ರೆ ಏನೋ ಒಂದು ಸಣ್ಣ ಪುಟ್ಟ ಕೆಲಸ ನಿಮಗೆ ಅನುಕೂಲ ಆಗುತ್ತದೆ ಮಾಡ್ತಾ ಇದ್ದೀನಿ. ಕರಿಗುಳಿ ಸರ್ ಇರ್ಬೋದು, ಮತ್ತೆ ನಮ್ಮ ನಾಗೇಶ್ ಗುಡಿ ಅವ್ರು ಇರ್ಬೋದು, ಏನ್ ಎಂಪ್ಲಾಯ್ಸ್ ಇದಾರೆ ಇಲ್ಲೆಲ್ಲರೂ ಕೂಡ, ಎಲ್ಲರೂ ಕೂಡ ಬಡತನದಿಂದ ಬಂದಿರಿ. ಯಾವ್ದು ಬಡತನ ಏನು ಅಡ್ಡಿ ಆಗೋದಿಲ್ಲ ನಿಮ್ಮ ಸಾಧನೆಗೆ. ನೀವೆಲ್ಲ ಹಿಂದಿದ್ದೀರಿ. ಆಕ್ಚುಲಿ ನಿಮಗೆ ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಮಾನಗಳಲ್ಲಿ ಇವತ್ತ ಒಳ್ಳೆ ಒಂದು ಪರಿಸರ ಆಗಿದೆ, ಬಸ್ ಫೆಸಿಲಿಟಿ ಇದೆ. ಆಮೇಲೆ ಶಿವರಾಜ್ ತಂಗಡಿ ಸರ್ ಇವತ್ತು ಎರಡು ಹಾಸ್ಟೆಲ್ ಮಾಡಿದ್ದಾರೆ. ಒಂದು ಮೈನಾರಿಟಿ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ ಇದೆ, ಆಮೇಲೆ ಬಾಯ್ಸ್ ಕೂಡ B C M post matric ಆಗಿದೆ, ಆಮೇಲೆ Maulana Azad English medium school ಆಗಿದೆ. ಬಸ್ ಫೆಸಿಲಿಟಿ ಕೂಡ ಒಂದೆರಡು ದಿವಸ ಬಸ್ ಇರಲಿಲ್ಲ. ಮತ್ತೆ ಮತ್ತೆ ಸ್ಟೂಡೆಂಟ್ಸ್ ನಾನೇ ಕೇಳಿದೆ, ಒಬ್ರು ಹೋಗ್ತಾ ಇದ್ರು, ಏನಮ್ಮ ಬಸ್ ಬಂದಿಲ್ಲ ಅಂದ್ರೆ, ಇಲ್ಲ ಸರ್ ಎರಡು ದಿವಸದಿಂದ ಬಂದಿಲ್ಲ ಅಂದ್ರು. ಕರ್ಗುಳಿ ಸರ್ ಕೂಡ ಹೇಳಿದ್ರು. ಮತ್ತೆ ರಾಜಶೇಖರ್ ಸರ್ ಇವತ್ತು ಬರಬೇಕಾಗಿತ್ತು, ಡಿಪೋ ಮ್ಯಾನೇಜರ್ ಅವರು ಕೂಡ ಹೇಳಿದ್ವಿ. ಬಟ್ ಏನಂದ್ರೆ ಅಲ್ಲಿ ಏನಂದ್ರೆ ಡ್ರೈವರ್ ಸಿಗಲ್ಲ, ಒಂದೊಂದ್ಸಲ ಏನಾದ್ರೂ ಸಣ್ಣ ಪುಟ್ಟ ಅಡೆತಡೆಗಳಾದ್ರೆ ಕೂಡ ಅದನ್ನ ಸ್ವಲ್ಪ ನಿವಾರಿಸ್ಲಿಕ್ಕೆ ನಾವೆಲ್ಲರೂ ಕೂಡ, ನಾವು ವೇದಿಕೆ ಮೇಲೆ ಇದ್ದಾರೆ, ನಾನು ಒಬ್ಬನೇ ಅಲ್ಲ, ನನ್ನಿಂದ ಇವರೆಲ್ಲ ಇರೋದಕ್ಕೆ ನಾನೇ ಕೆಲಸ ಮಾಡ್ಲಿಕ್ಕೆ ಜಾಸ್ತಿ ಅನುಕೂಲ ಆಗಿದೆ. ಹಾಗಾಗಿ ಈ ಒಂದು ಸರ್ಕಾರಿ ಕಾಲೇಜು, ಶಾಲಾ ಕಾಲೇಜುಗಳು ಉಳಿದ್ರೆ ಮಾತ್ರ ಎಲ್ಲರಿಗೆ ವಿದ್ಯೆ. ಇಲ್ಲ ಅಂದ್ರೆ ಲಕ್ಷ ರೂಪಾಯಿ ಕೊಟ್ಟು ನೀವು ಎಲ್ ಕೆ ಜಿಗೆ ಹೋಗಕ್ಕಾಗಲ್ಲ, ನಿಮಗೆ ಓದಕ್ಕಾಗಲ್ಲ, ನೀವು ಮತ್ತೆ ಪ್ರೈಮರಿ ಸ್ಕೂಲ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಬಹಳಷ್ಟು ಜನ ನಾನು ನೋಡಿದೀನಿ, ಆರ್ ಟಿ ಇರ್ಬೇಕಾದ್ರೆ ಅವ್ರು ಎಂಟನೇ ಕ್ಲಾಸ್ಗೆ ಹೋದ ತಕ್ಷಣ ಒಂಬತ್ತನೇ ಕ್ಲಾಸಿಗೆ ಮತ್ತೆ ಕನ್ನಡ ಮೀಡಿಯಂಗೆ ಬರಬೇಕು. ಅಲ್ಲಿ ಇಂಗ್ಲೀಷ್ ಕಲ್ತಿದ್ದು ವ್ಯರ್ಥ, ಇಲ್ಲಿ ಕನ್ನಡ ಕಲಿಯಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. ಆಮೇಲೆ ಕಾವೇರಿ ವಿದ್ಯಾರ್ಥಿನಿ ನಿಜವಾಗ್ಲೂ very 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 hats off. ಹಾ, ಹಂಡ್ರೆಡ್ ಆಫ್ ಹಂಡ್ರೆಡ್ ಹೊಡೆದಿದ್ದಾಳೆ. ಈಗ ಇದನ್ನ ನಮ್ಮ ಕನ್ನಡ ಸಂಸ್ಕೃತಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಿ ಕೂಡ ಗಮನಕ್ಕೆ ಕರ್ಕೊಂಡು ಹೋಗ್ತೀವಿ. ಇವತ್ತು ನಿಮ್ ಬುಕ್ ನಿಮಗೆ ಕೊಟ್ಟಿದ್ವಿ, ಆದ್ರೆ ನಿಮಗೊಂದು ವಿಶೇಷ ನಮ್ಮ ಕ್ಲೀನ್ ಅಂಡ್ ಗ್ರೀನ್ ಫೋರ್ಸ್ ಇಂದ ಒಂದು ಗಿಫ್ಟ್ ಬರುತ್ತೆ. ಹಾಗಾಗಿ ನನಗೆ ಇಲ್ಲಿ ಕರೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಆ ವೀಕ್ಲಿ ನೂರ ಅರವತ್ತ ಎಂಟು ತಾಸುಗಳಲ್ಲಿ ನಾವ್ ಎರಡು ತಾಸು ಅದನ್ನ ಇದು ಮಾಡ್ತಿದ್ವಿ. ಪಿ ಡಿ ಅವರು ಹೇಳಿದ್ರಲ್ಲ, ಇದು ಹದಿನೈದು ದಿವಸ ಅಷ್ಟೇ ಅಂತಲ್ಲ, ನೀವು ಪ್ರತಿನಿತ್ಯ ನಾವು ಇದು ಮಾಡ್ಬೇಕು ಅಂತ ಹೇಳ್ ಹೇಳಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸ್ವಚ್ಛತೆಯ ಕಾನ್ಸೆಪ್ಟ್ ಇರ್ಲಿ. ಆಮೇಲೆ ಏನಾದ್ರೂ ಎಲ್ಲಿ ಬೇಕಲ್ಲಿ ಕಸ ಒಗೆಯೋದು ಬೇಡ. ಆಮೇಲೆ ನಮ್ಮ ಶ್ರೀರಾಮನಗರ ಗ್ರಾಮ ಪಂಚಾಯತಿ ನಿಜವಾಗ್ಲೂ ವಿಶಿಷ್ಟ ಗ್ರಾಮ ಪಂಚಾಯತಿ, ಮೂರು ಬಾರಿ ಗಾಂಧಿ ಗ್ರಾಮ ಪುರಸ್ಕಾರ ಬಂದಂತ ಪಂಚಾಯತಿ. ಆಮೇಲೆ ಓ ಡಿ ಎಫ್ ಬಯಲು ಶೌಚ ಮುಕ್ತ ಗ್ರಾಮ ಆಗಿರುವಂತದ್ದು ನಮ್ದು ಶ್ರೀರಾಮನಗರ ಪಂಚಾಯತಿ, ಆದರ್ಶ ಗ್ರಾಮ ಪಂಚಾಯತಿ ಕೂಡ ಹೌದು. ಹಾಗಾಗಿ ಗ್ರಾಮ ಪಂಚಾಯತಿಯಿಂದ ಇನ್ನೂ ಅಷ್ಟು ಇಲ್ಲ, ಇದು ಇಲ್ಲಿ ಬೇರೆ ಬೇರೆ ಏನು ಜಲಮೂಲ ಮತ್ತು ಶಾಲಾ ಕಾಲೇಜು ಈ ಆವರಣಗಳನ್ನು ಸ್ವಚ್ಛ ಮಾಡುತ್ತಾ ಕೂಡ ಸಂಪೂರ್ಣವಾಗಿ ಗ್ರಾಮದ ಜವಾಬ್ದಾರಿ ನಮ್ಮೆಲ್ಲರದು ಅಂತ ಅಷ್ಟೇ, ಪಂಚಾಯತಿ ಅವ್ರದ್ದು ಅಷ್ಟೇ ಅಲ್ಲ, ನಮ್ಮೆಲ್ಲರದು ಅಂತ ಹೇಳ್ತಾರೆ. ನಮ್ ಕಾಲೇಜಿಗೆ ಬಂದಿಲ್ಲ, ನೆಕ್ಸ್ಟ್ ಮತ್ತೆ ಬೇರೆ ಕಡೆ ಅವರೆಲ್ಲರೂ ಕರೆದಾಗ ನಾವೆಲ್ಲರೂ ಹೋಗಿ ಕೆಲಸ ಮಾಡೋಣ, ನಿಮ್ ಜೊತೆ ನಾವು ಬರ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಘಟನೆ ನೆನಪಾಗ್ತದೆ, ನನ್ನ ಪ್ರೀತಿಯ ವಿದ್ಯಾರ್ಥಿಗಳ ಹತ್ರ ಅದು ಹಂಚ್ಕೊಳ್ಬೇಕು. ನಾವು ವಿದ್ಯಾರ್ಥಿಗಳಾಗಿದ್ದಾಗ ರಾಯಚೂರು ಜಿಲ್ಲಾ ಪಂಚಾಯತಿಗೆ ಒಬ್ಬರು ಸಿ ಇ ಒ ಇದ್ರು, ಎಂ ಎನ್ ಶ್ರೀನಿವಾಸ ಆಚಾರ್ಯ ಅಂತೇಳಿ. ಅಶೋಕ್ ದಳವಾಯಿ ಅವರು ಜಿಲ್ಲಾಧಿಕಾರಿಗಳಿದ್ದಾಗ ಎಂ ಎನ್ ಶ್ರೀನಿವಾಸ ಆಚಾರ್ಯ ಅಂತ ಇದ್ರು. ಅವರೊಂದು ಒಂದು ಪ್ರೋಗ್ರಾಮ್ ಮಾಡ್ತಿದ್ರು. ಅದು ಹೆಂಗಂದ್ರೆ, ಆ ಜಿಲ್ಲೆಯ ಹಂತದಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ಅವರ ಕುಟುಂಬ ಎಲ್ಲರೂ ಸೇರಿ ಒಂದು ಸರ್ಕಾರಿ ಹಾಸ್ಟೆಲ್ನಲ್ಲಿ ರವಿವಾರ ದಿನ ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತಿದ್ರು. ಅದಕ್ಕೆ ಎಲ್ಲ ಅಧಿಕಾರಿಗಳು ಬರಬೇಕು, ಅವರು ಮನೆಯವರು ಹೆಂಡತಿಯರು ಬರಬೇಕು, ಮಕ್ಕಳು ಬರಬೇಕು, ಎಲ್ಲ ಹಾಸ್ಟೆಲ್ ವಿದ್ಯಾರ್ಥಿ ವಿದ್ಯಾರ್ಥಿನಿ ಇರಬೇಕು, ಅವ್ರಿಗೆಲ್ಲ ಸೇವೆ ಮಾಡಿ ಮತ್ತೆ ಊಟ ಮಾಡ್ತಿದ್ರು. ಅಂಥದ್ದೊಂದು ವಾತಾವರಣದ ನನಗೆ ಇವತ್ತು ನೆನಪಾಗ್ತಾ ಇದೆ. ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ಎಲ್ಲ ಬಂಧುಗಳು ಎಲ್ಲರೂ ಬಂದಿದ್ದು ನೋಡಿ ನನಗೆ ತುಂಬಾ ಸಂತೋಷ ಆಗ್ತದೆ. ಇಂಥ ಒಂದು ಪರಿಸರದಲ್ಲಿ ನಮ್ಮ ಮಕ್ಕಳು ತುಂಬಾ ಪ್ರೀತಿಯಿಂದ ಅಭ್ಯಾಸ ಮಾಡೋದಕ್ಕೆ ನೀವೆಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದೀರಿ. ವಿಶೇಷವಾಗಿ ನಾನು ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶಿವರಾಜ್ ತಂಗಡಗಿ ಸಾಹೇಬರಿಗೆ ಎರಡು ಕಾರಣಗಳಿಗೆ ನಾನು ಅಭಿನಂದನೆ ಹೇಳ್ತೇನೆ. ಒಂದು ಏನಂದ್ರೆ, ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಾಗಿರೋದ್ರಿಂದ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಕಾವೇರಿ ಕನ್ನಡದಲ್ಲೇ, ಬೇಸಿಕ್ ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದಿರೋದ, ಅದು ಸಂತೋಷ, ಅದು ಕೂಡ ಅಭಿನಂದನೆಯ ಭಾಗವಾಗಿ ಹೇಳ್ತೀನಿ. ಇನ್ನೊಂದು, ನಮ್ಮ ಕಾಲೇಜಿನ ಅತಿ ಹೆಚ್ಚು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆಯೋದಕ್ಕೆ ಅನುಕೂಲವಾಗುವಂತಹ ರೀತಿಯಲ್ಲಿ ಎರಡು ಹಾಸ್ಟೆಲ್ಗಳನ್ನು ಮಂಜೂರಿ ಮಾಡಿದ್ದಾರೆ. ಆ ಕಾರಣಕ್ಕೆ ನಮ್ಮ ಕಾಲೇಜಿಗೆ ಬರ್ರಿ ಅಂತೇಳಿ ನಾನು ವ್ಯಕ್ತಿಗತವಾಗಿ ನಾನು ಹೋಗಿ ಕರೆದಿದ್ದೇನೆ. ಅವ್ರು ಬಂದಾಗ ವಿಶೇಷ ಸನ್ಮಾನ ಏರ್ಪಡಿಸ್ತವಿ. ಇಂತಹ ಇನಿಷಿಯೇಟಿವ್ಸ್ ಇಂದಲೇ ಈ ಕಾರ್ಯಕ್ರಮಗಳು ಆಗ್ತಾ ಇದೆ. ಬೆಳಿಗ್ಗೆ ನಾನು ಉದ್ಘಾಟನೆ ಮಾಡುವಾಗ ರೆಡ್ಡಿ ಶ್ರೀನಿವಾಸ್ ಸರ್ಗೆ ಹೇಳಿದೆ, ಸರ್ ಸ್ವಲ್ಪ ನೀವು ಇರ್ರಿ ಸರ್, ಈಗ ಉದ್ಘಾಟನೆ ಮಾಡಿ ಹೋಗ್ತಾ ಇದ್ದೀರಿ, ಚಾಲನೆ ಕೊಟ್ಟು ಇರ್ರಿ, ನಿಮ್ಗೆ ಒಂದು ಏನನ್ನ ವಿಶೇಷ ಸನ್ಮಾನ ಮಾಡಿ ಮಾತಾಡ್ತೀವಿ ಅಂದ್ರೆ, ಇಲ್ಲ ಬೇರೆ ಕಾರ್ಯಕ್ರಮ ಇದೆ ನಾನು ಹೋಗ್ಬೇಕಂದ್ರು. ಅವ್ರ ತಂದೆಯರಾಗಿರ್ತಕ್ಕಂಥ ರೆಡ್ಡಿ ವೀರಾಜ್ ಸರ್ಗೂ ಹಿರಿಯರಿಗೂ ನಾನು ಕೇಳ್ಕೊಂಡೆ, ಇಲ್ಲ ನೀವು ಮಾಡ್ರಿ, ಎಲ್ಲರೂ ಸೇರಿ ಮಾಡ್ಕೊಳ್ರಿ ಅಂದ್ರು. ವಿಡಿಯೋ ಸರ್ ಒಂದೇ ಮಾತು ಹೇಳಿದ್ರು, ನಿಮ್ ಕಾಲೇಜಿಂದ ನಮ್ಗೆ ಏನೂ ಬೇಕಾಗಿಲ್ಲ, ನಾವೇ ಬರ್ತೀವಿ, ನಾವೇ ಸೇವೆ ಮಾಡ್ತೀವಿ, ಕೇವಲ ಕುಡಿಯೋಕೆ ನೀರು ಕೊಡ್ರಿ ಸಾಕು ಅಂತ ಕೇಳಿ. ಇದು ನನಗೆ ತುಂಬಾ ಇಷ್ಟ ಆಯ್ತು. ನೀರಲ್ಲ ಸರ್, ನಮ್ಮ ವಿದ್ಯಾರ್ಥಿಗಳು ನಾವು ಸೇರಿ ನಮ್ಮಿಂದ ಏನ್ ಸಾಧ್ಯ ಅದೆಲ್ಲ ಕೊಡ್ತೀವಿ, ನಮ್ಮ ಕ್ಯಾಂಪಸ್ ಅನ್ನ ನಾವು ಕ್ಲೀನ್ ಮಾಡ್ಕೊಳ್ಳೋದು ನಮ್ ಜವಾಬ್ದಾರಿ, ಅದ್ರ ಜೊತೆಗೆ ನೀವು ಕೈ ಕೈ ಜೋಡಿಸಿದ್ದೀರಿ, ನಿಮಗೆ ಅಭಿನಂದನೀಯವಾಗಿ ನಿಮ್ ಜೊತೆಗಿದ್ದು ಸ್ವಯಂ ಪ್ರೇರಿತವಾಗಿ ನಾವು ಕೆಲಸ ಮಾಡ್ತೀವಿ. ನಾನು ಇವತ್ತು ನಮ್ಮ ಕಾಲೇಜಿನಲ್ಲಿ ಒಂದು ಸ್ಲೋಗನ್ ಹಾಕಿದ್ದೇನೆ. ಇಷ್ಟು ದಿನ ನಮ್ಮ ಕಾಲೇಜು ನಮ್ಮ ಹೆಮ್ಮೆ ಅಂತ ಹಾಕ್ತಿದ್ದೆ, ಇದು ನಮ್ಮ ಕಾಲೇಜು ಸ್ವಚ್ಛ ಕಾಲೇಜು ಅಂತ ಹಾಕಿದ್ದೀನಿ. ಇನ್ಮೇಲೆ ಅದನ್ನು ಸ್ವಚ್ಛವಾಗಿ ನಾವು ಕಾಪಾಡಿಕೊಳ್ಳೋಣ. ಎಲ್ಲರಿಗೂ ಕೂಡ ನಮ್ಮ ಕಾಲೇಜಿನ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು.